ನಡೆಸುವಂತಹ ವಿಧಾನಸೌಧದ ಮುಂದೆನೆ ರಸ್ತೆ ಗುಂಡಿ ಅವಾಂತರ ಇರುವಂತದ್ದು.
ವಿಧಾನಸೌಧ ಹತ್ರನೇ ಮಾಡಕ್ ಆಗ್ತಾ ಇಲ್ಲ ಇವ್ರಿಗೆ, ಇನ್ನು ಎಲ್ಲಿ ಮಾಡ್ತಾರೆ ಹೇಳಿ ಸರ್?
ಬಿದ್ರೆ ಸತ್ತೋಗ್ಬಿಡ್ತಾರೆ ಅಷ್ಟೇ.
ಹಾ
ಪಬ್ಲಿಕ್ ಎಲ್ಲೆಲ್ಲಿ ಟ್ರಾವೆಲ್ ಮಾಡ್ತಾರೆ, ಮ್ಯಾಕ್ಸಿಮಮ್ ರೋಡ್ಸು ಕಂಪ್ಲೀಟ್ಲಿ ಗಾನ್.
ಹ್ಮ್
ಭಾಳ ಅಧ್ವಾನ ಆಗೋಗಿದೆ.
ಹ್ಮ್
ಅಧಿಕಾರಿಗಳು ಭಾಳ ನೆಗ್ಲಿಜೆಂಟಾಗಿ ನಡ್ಕೊಳ್ತಾ ಇದ್ದಾರೆ.
ಇಲ್ಲಿ ಮಾಡೋರು ಮಾಡ್ತಾ ಇಲ್ಲ ಅಂದ್ರೆ ನಾವು ತಿರ್ಗಾಡ್ತೀವಿ, ನಮಗೆ ಅನ್ಸೈತಿ ಒಂದ್ಸಲ ನಾವೇ ಕಮಿಟ್ ಮಾಡ್ಕೊಳ್ಳೋಣ ಅಂತ.
ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನಳ್ಳಿ. ರಸ್ತೆ ಗುಂಡಿಗಳ ಹಾವಳಿ ಸಂಬಂಧಪಟ್ಟಂತೆ ರಸ್ತೆ ಗುಂಡಿಗಳ ಸಮಸ್ಯೆ ಬಗ್ಗೆ ಸಾಕಷ್ಟು ಟೀಕೆಗಳು ಮತ್ತು ಸಾಕಷ್ಟು ಆಕ್ರೋಶಗಳು ವ್ಯಕ್ತ ಆಗ್ತಾ ಇರುವಂಥದ್ದು. ರಸ್ತೆ ಗುಂಡಿಗಳು ಎಲ್ಲ ಕಡೆ ಮುಚ್ತೀವಿ ಮುಚ್ತೀವಿ, ಬೆಂಗಳೂರಲ್ಲಿ ಒಂದೇ ಒಂದು ರಸ್ತೆ ಗುಂಡಿ ಇದ್ರೆ ತೋರಿಸಿ ಅಂತ ಸರ್ಕಾರ ಹೇಳ್ತಾ ಇರುವಂಥದ್ದು. ಸರ್ಕಾರ ಹೇಳುವಂತಹ ಆಡಳಿತ ನಡೆಸುವಂತಹ ವಿಧಾನಸೌಧದ ಮುಂದೆನೆ ರಸ್ತೆ ಗುಂಡಿ ಅವಾಂತರ ಇರುವಂಥದ್ದು. ನಾನೀಗ ಎಕ್ಸಾಕ್ಟ್ ಆಗಿ ಹೈಕೋರ್ಟ್ ಮತ್ತು ವಿಧಾನಸೌಧ ಮಧ್ಯೆ ಇರುವಂಥ ಸರ್ಕಲ್ನಲ್ಲಿ ನಾನಿದ್ದೇನೆ. ಇಲ್ಲಿ ರಸ್ತೆ ಗುಂಡಿ ಕಳೆದ ಸುಮಾರು ದಿನಗಳಿಂದ ಇರುವಂಥದ್ದು ನಾವು ತೋರಿಸ್ತಾ ಹೋಗ್ತೀನಿ ಬನ್ನಿ. ನೋಡಿ, ಎಕ್ಸಾಕ್ಟ್ ಆಗಿ ಇದೆ ಸರ್ಕಲ್ ಸಿಗ್ನಲ್ ಅಲ್ಲಿ ಇರುವಂಥದ್ದು. ನೋಡಿ, ರಸ್ತೆ ಗುಂಡಿ ಬಿದ್ದು ಆಗಿದೆ, ಅದನ್ನ ತೇಪೆ ಹಚ್ಚುವಂತ ಕೆಲಸ ಅದು ಜಲ್ಲಿ ಹಾಕಿದ್ದಾರೆ. ಈ ಜಲ್ಲಿ ಹಾಕಿರುವ ಸಂಬಂಧಪಟ್ಟಂತೆ ಜಲ್ಲಿ ಹಾಕಿರುವಂಥದ್ದು ಜಲ್ಲಿ ಹಾಕಿರುವಂಥದ್ದು ನೀವು ನೋಡ್ತಾ ಇರ್ಬೋದು. ಟಾರ್ ಹಾಕಿಲ್ಲ, ಜಲ್ಲಿ ಹಾಕಿರುವಂಥದ್ದು. ಈ ಹಿಂದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಎಣ್ಣೂರು ಬಂಡೆ ಎಣ್ಣೂರು ಕಡೆ ನೀವು ಇನ್ಸ್ಪೆಕ್ಷನ್ಗೆ ಹೋಗಿದಂಥ ಸಂದರ್ಭದಲ್ಲಿ ಏನಯ್ಯ ಬರೀ ಜಲ್ಲಿ ಹಾಕಿದೀಯಾ, ಟಾರ್ ಹಾಕಿಲ್ಲ ಅಂದ್ಬಿಟ್ಟು ಒಬ್ಬ ಇಂಜಿನಿಯರ್ ಸಸ್ಪೆಂಡ್ ಮಾಡಿದ್ರು. ನೋಡ್ತಾ ಇರ್ಬೋಂಥದ್ದು ಈಗ ಇಲ್ಲಿ ಜಲ್ಲಿ ಹಾಕಿರುವಂಥದ್ದು. ನಾವು ಮಾತಾಡ್ಸ್ತಾ ಹೋಗೋಣ ಬನ್ನಿ, ಆ ವಾಹನ ಸವಾರನ್ನ ನಾವು ಮಾತಾಡ್ಸ್ತಾ ಹೋಗೋಣ ಬನ್ನಿ. ಸರ್, ನೋಡ್ತಾ ಇದ್ದು ಇಲ್ಲೇ ಜಲ್ಲಿ ಇದೆ ವಿಧಾನಸೌಧದ ಮುಂದೆ. ಏನನ್ಸುತ್ತೆ ಸರ್ ಆಟೋಗಳೆಲ್ಲ ಓಡಿಸೋದು ಏನನ್ಸುತ್ತೆ? ಮತ್ತೆ ಇಲ್ಲಿ ಜಲ್ಲಿ ಹಳ್ಳ ಇರುವಂಥದ್ದು ಏನನ್ಸುತ್ತೆ?
ಸರ್ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ ಸರ್.
ಹಾ
ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ? ಒಂದು ಸ್ವಲ್ಪ ಮಳೆ ಗಿಳೆ ಆಗ್ಬಿಟ್ರೆ ಇಷ್ಟು ಮಾಡ ನಮ್ಮ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಗೊತ್ತಾ?
ಹಾ
ತುಂಬಾ ಪ್ರಾಬ್ಲಮ್ ಆಗುತ್ತೆ.
ನೋಡಿ, ವಿಧಾನಸೌಧ ಮುಂದೆನೇ ಇರುವಂಥದ್ದು.
ಮುಂದೆನೇ ಇರೋದೆ ನೋಡಿ, ವಿಧಾನಸೌಧ ಹತ್ರನೇ ಮಾಡಕ್ ಆಗ್ತಾ ಇಲ್ಲ ಇವ್ರಿಗೆ, ಇನ್ನು ಎಲ್ಲಿ ಮಾಡ್ತಾರೆ ಹೇಳಿ ಸರ್?
ಹ್ಮ್ ಹೌದು. ಹಾಂ,
ಎಷ್ಟು ಕಷ್ಟ ಆಗುತ್ತೆ ಹೇಳಿ. ವಿಧಾನಸೌಧ ಮುಂದೆನೆ ಇನ್ನು ಗುಂಡಿ ಬಿದ್ರೂ ಕಾಣ್ತಾ ಇಲ್ಲ ಅಂದ್ರೆ ಜಲ್ಲಿ ಬೇರೆ ಹಾಕಿದ್ದಾರೆ ನೋಡಿ.
ಅದು ಅದೇನೋ ಜಲ್ಲಿ ಬೇರೆ ಹಾಕಿರುವಂಥದ್ದು ಅವರು. ಓಕೆ, ತಮ್ಮ ಹೆಸರು ಸರ್?
ಬಸವರಾಜ್ ಅಂತ.
ಓಕೆ, ಜನರ ಅಭಿಪ್ರಾಯ ನೀವು ನೋಡ್ತಾ ಇರ್ಬೋದು. ನೋಡಿ ಹೆಂಗೆ ರಸ್ತೆ ಗುಂಡಿ ಹೆಂಗೆ ಬರ್ತಾ ಇದ್ದಾರೆ. ಸರ್ ಒಂದ್ ಸೆಕೆಂಡ್ ಸರ್, ಈ ಕಡೆ ಬನ್ನಿ, ಮುಂದೆ ಬನ್ನಿ ಸರ್. ನೀವು ರಸ್ತೆ ಗುಂಡಿ ದಾಟ್ಕೊಂಡೇ ಬಂದ್ರೆ ಏನನ್ಸುತ್ತೆ?
ಹಾಂ,
ವಿಧಾನಸೌಧ ಮುಂದೆನೇ ಇದೆ, ರಸ್ತೆ ಗುಂಡಿ ಹಂಗೆ ಬಿದ್ದಿರುವಂಥದ್ದು ಏನನ್ಸುತ್ತೆ?
ಅದೇ ವಿಧಾನಸೌಧ ಸಭಾ ಇದೆ, ಅದ್ ಮುಂದೆ ಈ ಥರ ಇರೋದು ಅದು ಸರಿ ಇಲ್ಲ.
ಹಾಂ
ಎಲ್ಲರಿಗೂ ತೊಂದರೆ, ಎಲ್ಲರಿಗೂ ತೊಂದರೆ, ನೋಡೋರ್ಗೂ ತೊಂದರೆ, ಎಲ್ಲರಿಗೂ ತೊಂದರೆ ಆಗ್ತದೆ.
ಹೌದು, ಹಾಂ ಹಾಂ ತಪ್ಪು.
ತಪ್ಪು ಅದು.
ಮತ್ತೆ ನೀವೇ ಬಂದ್ರೆ ಅಂದ್ರೆ ಅಲ್ಲಿ ಮಳೆ ಬಿದ್ದಾಗ ಇನ್ನೂ ಅವಾಂತರ ಆಗುತ್ತೆ.
ಆ ಅವಸರ ಆಗ್ತದೆ, ಎಲ್ಲರಿಗೆ ಕಷ್ಟ ಆಗ್ತದೆ.
ಇನ್ನೂ ಜಾಸ್ತಿ ಆಗತ್ತೆ ಅದು.
ಓಕೆ, ತಮ್ಮ ಹೆಸರು ಸರ್?
ಫೈಜುಲ್ಲಾ ಖಾನ್ ಅಂತ.
ಓಕೆ ಅಮ್ಮ, ಹೇಳಮ್ಮ, ನೀವು ಹಿಂದೆ ಕೂತಿದ್ರಿ. ಹ್ಞೂ
ಅದೇ ಗಲೀಜ್ ನೀರು, ಕುಡಿಯೋ ನೀರು ಗೊತ್ತಿಲ್ಲ,
ಹಾಂ ಹಾಂ ಗಲೀಜು
ಗಲೀಜ್ ನೀರಲ್ಲ,
ಎಲ್ಲಾರ್ಗೆ ತೊಂದರೆ ಅದು
ನೀರು, ಗಲೀಜು ನೀರು.
ಡ್ರೈನೇಜ್ ಗಲೀಜ್ ಗಲೀಜ್
ಗಲೀಜ್ ನೀರೇ. ಅದೇ ಮಳೆ ಬಂದ್ರೆ ಫುಲ್ ಬ್ಲಾಕ್ ಆಗತ್ತೆ, ರೋಡ್ ಸರಿ ಮಾಡೋದಿಲ್ಲ, ಏನಿಲ್ಲ.
ಹೌದು, ಏನೋ ಸ್ವಲ್ಪ ಯಾಮಾರ್ದು ಬಿದ್ದಿದ್ರೆ.
ಹಾ, ಅದು ಬಿದ್ರೆ ಸತ್ತೋಗ್ಬಿಡ್ತಾರೆ ಅಷ್ಟೇ.
ಬಿಟ್ಟರೆ ಅಷ್ಟೇ ಕಷ್ಟ.
ಹಾಂ
ಟೂ ವೀಲರ್ ಅವ್ರು ಸತ್ತೇ ಸಿಗ್ತಾರೆ.
ಹೌದು, ಎಲ್ಲ ಕಡೆ ರಸ್ತೆ ಗುಂಡಿ ಮುಚ್ತೀವಿ ಅಂತ ಹೇಳ್ತಾರೆ.
ಅದೇ
ಹಾಂ, ಹೇಳಿ ಮುಚ್ತಾರೆ ಮೇನ್ ಮೇನ್ ರೋಡು.
ಇಲ್ಲ, ಮುಚ್ಚಿಲ್ಲ ಸರ್, ಅರ್ಧ ಮುಚ್ಚಿದ್ದಾರೆ, ಅರ್ಧ ಮುಚ್ಚಿದಿಲ್ಲ.
ಹಾಂ, ಇಲ್ಲ ಇದು ಮೇನ್ ರೋಡಲ್ಲಿ ವಿಧಾನಸೌಧ ಪಕ್ಕ.
ಮೇನ್ ರೋಡು ಅದೇ ಅದೇ ವಿಧಾನಸಭೆ ಪಕ್ಕದಲ್ಲೇ ಈ ತರ ಇದೆ, ಒಂದಲ್ಲಿ ಹಂಗಿರ್ಬೇಕು.
ವಿಧಾನಸೌಧ.
ಓಕೆ, ತಮ್ಮ ಹೆಸರಮ್ಮ?
ಇಲ್ಲ ಬೇಕು.
ಓಕೆ, ವೀಕ್ಷಕರೇ, ಇದು ಆ ರಸ್ತೆ ಗುಂಡಿಯನ್ನ ದಾಟಿ ಬಂದಂತಹ, ಅಂದ್ರೆ ರಸ್ತೆ ಗುಂಡಿ ಮೇಲೇನು ಕೂಡ ಬಂದಂತಹ ವಾಹನ ಸವಾರರ ಆಕ್ರೋಶದ ನುಡಿಗಳು, ಬಿದ್ದರೆ ನಾವು ಏನೋ ಸತ್ತು ಹೋಗ್ತೀವಿ, ಆ ರೀತಿ ರಸ್ತೆ ಗುಂಡಿ ಆಗಿರೋದು ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿರುವಂಥದ್ದು.
Thank you.
ನೀವು ನೋಡ್ತಾ ಬನ್ನಿ, ನೋಡಿ ಹೆಂಗೆ ರಸ್ತೆ ಗುಂಡಿಗಳಲ್ಲಿ ನೋಡಿ ಹೆಂಗೆ ಅವ್ಯವಸ್ಥೆ ಆಗುತ್ತೆ ಅಂತ ನೀವು ನೋಡ್ತಾ ಹೋಗಿ. ರಸ್ತೆ ಗುಂಡಿ ಆಗಿದೆ, ಎಲ್ಲ ಕಡೆ ಮುಚ್ತೀವಿ ಅಂತ ಹೇಳ್ತಾರೆ. ಸೊ ಇಲ್ಲಿ ನೋಡಿ, ನಿಮಗೆ ನೀವೇ ರಸ್ತೆ ಗುಂಡಿ ಮುಂದೆ ಬಂದಿದೆ, ಏನ್ ಅನ್ಸುತ್ತೆ?
ಗೌರ್ಮೆಂಟ್ ನೋಡಿದ್ರೆ ಏನು ಹೇಳೋದು ಗೊತ್ತಾಗ್ತಿಲ್ಲ. Like this is not right actually.
ಹಾಂ ಹಾಂ
ಈ ಥರ ವಿಧಾನಸೌಧ ಮುಂದೆ ಈ ಥರ ಆಗ್ತಿದೆ. ಆ್ಯಂಡ್ ಗೌರ್ಮೆಂಟ್ ಅಫಿಷಿಯಲ್ಸ್ಗೆ ತುಂಬಾ ದೊಡ್ಡ ಇಂಪಾರ್ಟೆಂಟ್ ಕೆಲಸ ಇರ್ಬೋದು.
ಹೌದು
ಸೊ ಇದೆಲ್ಲ ಅವ್ರ ತಲೆ ಕೆಡ್ಸ್ಕೊಳ್ಳಲ್ಲ ಅನ್ಸುತ್ತೆ.
ಹೌದು, ಜನರ ದುಡ್ಡು, ಪಬ್ಲಿಕ್ ಪಬ್ಲಿಕ್ ಟ್ಯಾಕ್ಸು. ತಮ್ಮ ಹೆಸರು ತಮ್ಮ ಹೆಸರು
ಪಬ್ಲಿಕ್ ಟ್ಯಾಕ್ಸ್. ನನ್ನ ಹೆಸರು ಕೀರ್ತಿ ಅಂತ.
Thank you. ನೋಡಿ ಗಲೀಜು ನೀರು ವೀಕ್ಷಕರೇ, ನೋಡಿ ಗಲೀಜು ನೀರು ಅಲ್ಲಿ ಹೋಗಿರುವಂಥದ್ದು. ಬಂದರೆ ಎಲ್ಲ ಕೂಡ ಪ್ಯಾಂಟ್ ಮೇಲೆಲ್ಲ ಕೂಡ ನೀರು ಎಗರುತ್ತೆ. ಜನ ಸಾಕಷ್ಟು ಆಕ್ರೋಶ ವ್ಯಕ್ತಪಡ್ತಾ ಇರುವಂಥದ್ದು. ಈಗ ರಸ್ತೆ ಗುಂಡಿ ಮೇಲೇನೆ ಬಂದಂತ ವಾಹನ ಸವಾರ ನಮ್ಮ ಜೊತೆ ಇದ್ದಾರೆ. ಸರ್, ತಮ್ಮ ಹೆಸರು?
ಸರ್, ಮೋನಿಶ್ ಅಂತ ನನ್ನ ಹೆಸರು.
ಹಾಂ
ಫಸ್ಟ್ ಆಫ್ ಆಲ್ ಬೆಂಗಳೂರಲ್ಲಿ ಲೈಕ್ ಇದಕ್ಕಿಂತ ಮುಂಚೆ ರೋಡ್ಸ್ ಎಲ್ಲ ಚೆನ್ನಾಗಿತ್ತು. Recently whatever we are travelling in Bangalore, ಎಲ್ಲ road worst and worst, very worst.
ಹಾಂ ಹಾಂ
And comparable to like politicians ಮನೆ ಕಡೆ ನೋಡಿದ್ರೆ ಲೈಕ್ ಏನೇ ಗುಂಡಿ ಆಗಿದ್ರು it will be clear within one or two weeks.
ಹೌದು. ಈ ವಿಧಾನಸೌಧ ಮುಂದೆ ವಿಧಾನ ವಿಧಾನಸೌಧ ಮುಂದೆನೇ ಇದೆ ಅಲ್ಲ ಇದು?
Whatever the another ಹಾಂ ವಿಧಾನಸೌಧ ಮುಂದೆ ಅದರ್ then like public ಎಲ್ಲೆಲ್ಲಿ ಟ್ರಾವೆಲ್ ಮಾಡ್ತಾರೆ ಮ್ಯಾಕ್ಸಿಮಮ್ ರೋಡ್ಸು ಕಂಪ್ಲೀಟ್ಲಿ ಗಾನ್.
ಹ್ಞೂ
ಅದರಲ್ಲಿ ಸತ್ರು ಯಾರೇನು ಅನ್ಕೊಳ್ಳೋಂಗೆ ಆಶ್ಚರ್ಯ ಏನು ಪಡೋದೇನು ಬೇಕಾಗಿಲ್ಲ, ಸತ್ರು ಏನು ಆಶ್ಚರ್ಯ ಪಡೋದೇನು ಬೇಕಾಗಿಲ್ಲ.
ಸತ್ರು ಸತ್ ಹಾಂ
ಇನ್ನೊಂದು ಲೈಕ್ ಇಲ್ಲೆಲ್ಲ ನಾರ್ಮಲ್ ಆಟೋಗಳು ಅಂಥವೆಲ್ಲ ಓಡಾಡೋಕ್ಕಾಗಲ್ಲ, ಸಣ್ಣ ಪುಟ್ಟ ಗಾಡಿ ಓಡಾಡೋಕ್ಕಾಗಲ್ಲ. ಏನಿದ್ರು ಲಾರಿಗಳು ಅಂಥ ಗುಣಿಗಳಲ್ಲಿ ಇಳ್ಸ್ಕೊಂಡು ಹೋಗೋ ಏನಿದ್ರು
ಅಲ್ಲ, ಈಗ ವಿಧಾನಸೌಧ ಮುಂದೆನೇ ಹಂಗಿರ್ಬೇಕಾದ್ರೆ ನೀನು ಒಳಗಡೆಯಿಂದ ಹೆಂಗಿರ್ಬೋದು ಅಂತ.
four wheel driving off roading ಏನಾದರೂ ಯಾರಾದರೂ ಮಾಡ್ಬೇಕಂದ್ರೆ ಬೆಂಗಳೂರಲ್ಲಿ ನಾರ್ಮಲ್ ರೋಡ್ಸಲ್ಲಿ ಓಡಾಡಿದ್ರೆ ಸಾಕು, ಆಫ್ ರೋಡಿಂಗ್ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು.
ಹ್ಞೂ
ನಾರ್ಮಲಿ ಕೆಲಸ ಮಾಡೋರಿಗೆ ಸಣ್ಣ ಪುಟ್ಟ ಸ್ವಲ್ಪ ಬೇಗ ಹೋಗ್ಬೇಕು ಅಂತಂದರೆ ಕಂಪ್ಲೀಟ್ಲಿ ಗಾನ್ ಸರ್. ಸ್ವಲ್ಪ ಸ್ಪೀಡಾಗಿ ಹೋದ್ರು ಬಿದ್ದು ಹೋಗ್ತಾರೆ.
ನೋಡಿ, ನೀವು ನೀವು ನೋಡಲ್ಲಿ ಅಲ್ಲ ಅದು ಹಾಕಿದ್ರಲ್ವಾ, ಬೇರೆ ಕೆಲವು ಜೆಲ್ಲಿ ಹಾಕ್ಬಿಟ್ಟು ಸುಮ್ಮನೆ ಬಿಟ್ಬಿಡ್ತಾರೆ ಅಷ್ಟೇ.
ಹೌದು ಹೌದು, ಅಷ್ಟೇ ಅಷ್ಟೇ.
ಹ್ಞೂ
ನಾರ್ಮಲ್ ಕಾರಲ್ಲಿ ಹೋಗೋರು ಆರಾಮಾಗಿ ಹೋಗ್ಬೋದು, ಬೈಕಲ್ಲಿ ಹೋಗೋರು ಏನೇ ಆಗಲಿ ಏನೇ ಆದ್ರೂ ಯಾರು ತಲೆ ಕೆಡ್ಸ್ಕೊಳೋರಿಲ್ಲ ಸದ್ಯಕ್ಕೆ. So this is worst road in our like ten fifteen ಇಯರ್ಸಿಂದ ಬೆಂಗಳೂರಲ್ಲಿ ಇದ್ರೂ worst road I never seen.
Okay ವೀಕ್ಷಕರೇ, thank you
Thank you so much sir. Thank you for the asking us ಇದು ಕೇಳೋದಕ್ಕೆ.
thank you. This is this our duty, publics.
Thank you, thank you so much sir.
ವೀಕ್ಷಕರೇ, ಜನರ ಆಕ್ರೋಶ ಯಾವ ರೀತಿ ಇದೆ ಅಂತಂದ್ರೆ, ಈ ರೀತಿ ನೋಡೋ ರೋಡ್ಗಳು ನಾವು ನೋಡಿಲ್ಲ, ಜನ ಸತ್ರು ಕೂಡ ಯಾರು ಕೇಳೋರಿಲ್ಲ, ಆ ಮಟ್ಟಕ್ಕೆ ಇದೆ ಅಂತ ಹೇಳ್ತಾ ಇರುವಂಥದ್ದು. ಬನ್ನಿ, ನಾವು ಮತ್ತೆ ವಾಹನ ಸವಾರನ್ನ ಮಾತಾಡ್ಸ್ತಾ ಹೋಗೋಣ, ಏನ್ ಹೇಳ್ತಾರೆ ಅನ್ನೋ ಸಂಬಂಧಪಟ್ಟಂತೆ.
ಸರ್ ಇಲ್ಲೇ ಮಾತಾಡ್ಸೋಣ ಬನ್ನಿ. ಸರ್, ರಸ್ತೆ ಗುಂಡಿ ಸಂಬಂಧಪಟ್ಟಂತೆ ನಾವು ಇಲ್ಲೇ ನಿಮ್ಮ ವಿಧಾನಸೌಧ ಮುಂದೆನೇ ಇರುವಂಥದ್ದು, ರಸ್ತೆ ಗುಂಡಿ ಎಲ್ಲ ಮುಚ್ತೀವಿ ಅಂತ ಹೇಳ್ತಾ ಇದ್ದಾರೆ, ಬರಕ್ಕೆ ಸಾಕಷ್ಟು ತೊಂದರೆ ಆಗುತ್ತೆ, ಏನು ಅನ್ಸುತ್ತೆ ಸರ್?
ಅಲ್ಲಿ ಏನ್ ಅನ್ಸುತ್ತೆ, ಇಡೀ ಇದು ವಿಧಾನಸೌಧದ ಮುಂದಲ್ಲ, ಇಡೀ ಬೆಂಗಳೂರು ಇದೇ ಅವಸ್ಥೆ ಆಗೋಗಿರೋದು.
ಹ್ಞೂ
ಭಾಳ ಅಧ್ವಾನ ಆಗೋಗಿದೆ.
ಹ್ಞೂ
ಅಧಿಕಾರಿಗಳು ಭಾಳ ನೆಗ್ಲಿಜೆಂಟ್ ಆಗಿ ನಡ್ಕೊಳ್ತಾ ಇದಾರೆ. ಎಷ್ಟು ಯಾರು ಯಾರಿಗೂ ಯಾರು ಕೇರ್ ಮಾಡಲ್ಲ ಅವರು.
ಈ ವಿಧಾನಸೌಧ ಮುಂದೆ ನೋಡ್ತಾ, ವಿಧಾನಸೌಧ ಮುಂದೆ ಕಾಣ್ತಾ ಇಲ್ಲ ಅಂದ್ರೆ ಇವ್ರಿಗೆ.
ನಿಮ್ಮ ಪತ್ರಿ ಇದು ಎಲ್ಲ ಈ ಮೀಡಿಯಾ ಗಿಡಿಯಾಗ ಅವ್ರು ಏನು ಬಗ್ಗರಲ್ಲ ಅವರು. ಅವ್ರು ಏನು ಮಾಡ್ಬೇಕು ಹೇಳಿ, ನಾವು ಜನಗಳು ಎಚ್ಚೆತ್ಕೊಡ್ಬೇಕು, ಹೊಡಿಬೇಕು ಅವ್ರಿಗೆ, ಮೆಟ್ತಾಂಡ್ ಹೊಡಿಬೇಕು.
ತಮ್ಮ ಹೆಸರು? ಹ್ಞೂ ತಮ್ಮ ಹೆಸರು? ತಮ್ಮ ಹೆಸರು?
ಆ ರವಿಶಂಕರ್ ಅಂತ.
ವೀಕ್ಷಕರೇ, ಮತ್ತೆ ನಾವು ಮಾತಾಡ್ತಾ ಹೋಗ್ತೀವಿ ವಾಹನ್ ಸವಾರ, ಯಾಕಂದ್ರೆ ಅವರು ಅದರ ಅನುಭವ ಆಧಾರದ ಮೇಲೆ ನಾವು ಮಾತಾಡ್ತಾ ಹೋಗ್ತೀವಿ. ಸರ್, ಈ ರಸ್ತೆ ಗುಂಡಿ ನೋಡ್ಕೊಂಡ್ ಬಂದ್ರೆ ಇಲ್ಲೇ ಪಾಸ್ ಆಗಿರುವಂಥದ್ದು ಏನು ಅನ್ಸುತ್ತೆ ಸರ್ ಸಂಬಂಧಪಟ್ಟಂತೆ?
ಇವತ್ತು ನಾವು ಫಸ್ಟ್ ಬಂದಿರೋದು ಈ ಕಡೆ.
ಹಾಂ, ಓಕೆ. ಅಲ್ಲೂ ನೋಡು, ಈ ವಿಧಾನಸೌಧ ಮುಂದೆನೆ ರಸ್ತೆ ಗುಂಡಿ.
ಹೌದು, ಸ್ವಲ್ಪ ಗಲೀಜು ಅನಿಸುತ್ತೆ.
ಹಾಂ, ಎಲ್ಲ ಕಡೆ ರಸ್ತೆ ಗುಂಡಿ ಮುಚ್ಚುತ್ತೀವಿ ಅಂತ ಹೇಳ್ತಾರೆ.
ಮಾಡಬೇಕು, ಕೆಲಸ ಮಾಡಬೇಕು.
ತಮ್ಮ ಮಾಡ್ಬೇಕು. ಹ್ಞೂ, ಏನು ಹೇಳಕ್ ಬಯಸ್ತೀರ ಸರ್ಕಾರಕ್ಕೆ?
ಸರ್ಕಾರಕ್ಕೆ ಏನೆಲ್ಲ ರಸ್ತೆಗಳು ಚೆನ್ನಾಗಿ ಮಾಡಬೇಕು, ಚರಂಡಿಗಳೆಲ್ಲ ಚೆನ್ನಾಗಿ ಮಾಡಬೇಕು.
ತಮ್ಮ ಹೆಸರು?
ಮೊಹಮ್ಮದ್ ಅಂತ.
ಮೊಹಮ್ಮದ್. ಈ ರಸ್ತೆ ಗುಂಡಿ ಬಗ್ಗೆ ಏನು ಹೇಳ್ಸುತ್ತೆ ನೋಡಿ, ವಿಧಾನಸೌಧ ಮುಂದೆ ಇರುವಂಥದ್ದು ಏನನ್ಸುತ್ತೆ?
ಹಾಂ, ಇವಾಗ ನಾವು ದಿನ ನೋಡ್ತೀವಿ, ಇವಾಗ ನಮ್ಗೆ ಏನು ಅನಿಸ್ತಿದೆ, ನಾವೇ ಎಲ್ಲಿ ಮಾಡ್ಬೇಡ ಅನಿಸ್ತಾ ಇದೆ.
ಹಾಂ, ರಸ್ತೆ ಗುಂಡಿ ನೀವು ರಿಪೇರಿ ಮಾಡೋಂತ.
ಮತ್ತು ನಾವೆಲ್ಲ ತಿರುಗಾಡೋದು, ಈಗ ಮಾಡೋರು ಮಾಡ್ತಾ ಇಲ್ಲ ಅಂದ್ರೆ ನಾವು ತಿರುಗಾಡ್ತೀವಿ, ನಮಗೆ ಅನ್ಸತ್ತೆ ಒಂದ್ಸಲ ನಾವೇ ತಮೀಜ್ ಮಾಡ್ಕೊಳ್ಳೋಣ ಅಂತ.
ಹಾಂ ಹಾಂ
ಮತ್ತು ಇವಾಗ ಯಾರಿಗೆ ಹೇಳೋಣ ನಾವು?
ಹೌದು. ತಮ್ಮ ಹೆಸರು?
ವಿಕ್ರಮ್ ಅಂತ.
ವಿಕ್ರಮ್ ಅಂತ. ಸರ್ಕಾರ ಎಲ್ಲ ಕಡೆ ರಸ್ತೆ ಗುಂಡಿ ಮುಚ್ಚಿದೆ ಅಂತ ಹೇಳ್ತಾರೆ, ಮುಚ್ಚೋದಿಲ್ಲ ನೋಡಿ. ಇಲ್ಲೇ ನೋಡಿ, ವಿಧಾನಸೌಧ ಮುಂದೆನೇ ಇದೆ ನೋಡಿ.
ಅಂದರೆ ಇದು ಇದು ನಮ್ಮ ಕಣ್ಣಿಗೆ ಕಾಣ್ತಾರೆ ಸುಳ್ಳ?
ಹೌದು ವೀಕ್ಷಕರೇ, ನಾನು ಮತ್ತೊಮ್ಮೆ ನಿಮಗೆ ಪ್ಯಾನ್ ಮಾಡಿ ತೋರಿಸ್ತೀನಿ ನೋಡಿ. ಇದು ವಿಧಾನಸೌಧ, ಇದು ವಿಧಾನಸೌಧ, ಇದು ಹೈಕೋರ್ಟು. ಸೊ ಇಲ್ಲೇನೆ ಕೂಡ ರಸ್ತೆ ಗುಂಡಿ ಇರುವಂಥದ್ದು. ಇಲ್ಲಿ ಈಗ ತಾನು ರಸ್ತೆ ಗುಂಡಿ ದಾಟ್ಬೋದು ಬಂದಿದ್ದಾರೆ ಇವರು. ಸರ್, ತಮ್ಮ ಹೆಸರು?
ಸಂಪತ್ ಕುಮಾರ್ ಅಂತ ಸರ್.
ಏನು ಅನ್ಸುತ್ತೆ ನೋಡಿ, ಇಲ್ಲಿ ವಿಧಾನಸೌಧ ಮುಂದೆ ಸರ್ಕಲ್ ಇರೋದು, ಇದು ರಸ್ತೆ ಗುಂಡಿ ದಾಟ್ ಬಂದಿದೆ.
ಸರ್, ಇದು ಹಾಕ್ಬಿಟ್ಟು ಅಲ್ಲೇ ನಾನು ನೋಡ್ದಂಗೆ ಒಂದು ಹದಿನೈದು ದಿನ ಆಯ್ತು ನಾನು ಇಲ್ಲಿ ಓಡಾಡಕ್ಕೆ.
ಹಾಂ ಹಾಂ ಇಲ್ಲೇ. ಹಾಂ
ಇಲ್ಲಿ ಗುಂಡಿ ಇದೆ, ಅದು ವಿಧಾನಸೌಧ ಮುಂದೆನೆ.
ಹಾಂ ವಿಧಾನಸೌಧ ಮುಂದೆನೆ.
ಆ ಗುಂಡಿ ಗಾಡಿ ಹತ್ ಮುಂದೆನೆ ಬರಲ್ಲ.
ಹ್ಞೂ
ಕಾರ್ಗಳು ಏನಾದ್ರು ಆದ್ರೆ ಹಿಂದೆ ಬ್ಯಾಕ್ ಇದೆಲ್ಲ ಟಚ್ ಆಗ್ತದೆ. ಆ ರೇಂಜ್ ಗುಂಡಿ ಇದೆ, ನೀರು ಹರಿತಾ ಇದೆ ನೋಡಿ ಅಲ್ಲೆಲ್ಲ ಕೊಚ್ಚೆ ನೀರೆಲ್ಲ ರೋಡಾಗ ಹರ್ ಹರ್ಕೊಂಡು ಹೋಗ್ತಾ ಇದೆ.
ಹೌದು, ಕೊಚ್ಚೆ ನೀರು. ಹಾಂ ಹ್ಞೂ
ಹಂಗಾಗಿ ಏನ್ ಮಾಡ್ಬೇಕು ಇವ್ರಿಗೆ? ವಿಧಾನಸೌಧ ಮುಂದೆನೆ ಈ ತರ ಆದ್ರೆ ಇನ್ನು ಹಳ್ಳಿಗಳಲ್ಲಿ ಹೊರಗಡೆ ಎಲ್ಲ ರಸ್ತೆ ನೆನ್ಸ್ಕೊಂಡ್ರೇನೆ ಭಯ ಆಗ್ತದೆ. ಆ ತರ ಎಲ್ಲ
ಅದು ಬೇರೆ ಬೇರೆ ಬರೀ ಕೇವಲ ಜಲ್ಲಿ ಹಾಕ್ಬಿಟ್ಟಿದ್ದಾರೆ ಅಷ್ಟೇ.
ಜಲ್ಲಿ ಎಲ್ಲ ಇವತ್ತು ಹಾಕಿರ್ಬೋದು, ಯಾರೋ ಗೊತ್ತಿಲ್ದಾರ ಹಾಕಿದಾರೇನೋ ಜಲ್ಲಿ. ಮೊಣ್ಕಾಲ್ ಮತ್ತೆ ಗುಂಡಿ ಇತ್ತು ಅದು ಮುಂದೆ. ಸರಿ ಸರ್, ಆಯ್ತು ನೋಡಿ, ಏನಾದ್ರು ಒಂದು ವ್ಯವಸ್ಥೆ ಮಾಡಿ.
ವೀಕ್ಷಕರೇ, ಒಂದು ವಾರದಿಂದ ರಸ್ತೆ ಗುಂಡಿ ಇರುವಂಥದ್ದು. ಇಲ್ಲಿ ಜನ ಆಕ್ರೋಶಗೊಳ್ಳುವ ಮುನ್ನ ಸರ್ಕಾರ ಇನ್ನಾದ್ರೂ ಕೂಡ ರಸ್ತೆ ಗುಂಡಿನ ಸರಿಪಡಿಸ ನೋಡಬೇಕು. ಜೊತೆಗೆ ವಿಧಾನಸೌಧ ಹೈಕೋರ್ಟು ಮಧ್ಯೆನೇ ಮತ್ತು ಸಾಕಷ್ಟು ವಿ ವಿ ಐ ಪಿಗಳು ಓಡಾಡುವಂಥ ಜಾಗ, ಅಧಿಕಾರಿಗಳ ಕಣ್ಣಿಗೆ ಇದೇ ಗುಂಡಿ ಮುಚ್ಚಕ್ಕಾಗಲಿಲ್ಲ ಅಂತ ಬೇರೆ ಕಡೆಯಲ್ಲಿ ಮುಚ್ಚುತ್ತಾರೆ ಅನ್ನುವಂಥ ಪ್ರಶ್ನೆ ಸಾರ್ವಜನಿಕರಲ್ಲಿ ಇರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.